ಸ್ನೇಹಿತರೆ, ನಿತ್ಯ ನಾನು ಈಗ ಚಾತುರ್ಮಾಸದ ದಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಕೂಡ ಒಂದು ವಿಶೇಷವಾಗಿರುವಂಥ ದಾನ ತಿಳಿಸ್ಕೊಡ್ತೀನಿ. ಆ ದಾನವನ್ನು ನಾವು ಬ್ರಹ್ಮಾಂಡ ದಾನ ಅಂತ ಹೇಳ್ತೇವೆ. ಈ ಬ್ರಹ್ಮಾಂಡ ದಾನವನ್ನು ಯಾಕೆ ಕೊಡಬೇಕು ಅಂದರೆ, ನಮಗೆ ಎಷ್ಟೋ ಸಲ ಬಹುದಾನ, ಈ ಕೆಲವು ದಾನಗಳನ್ನು ಕೊಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಆದ್ರೆ ಭೂದಾನವ ಕೊಡುವಷ್ಟು ನಮ್ಗೆ ಆಗುವುದಿಲ್ಲ. ಅದಕ್ಕಾಗಿ ಆ ದಾನವನ್ನು ಕೊಡಲಿಕ್ಕೆ ಆಗದೇ ಇದ್ದಾಗ ಈ ರೀತಿಯಾಗಿ ಕೆಲವು ದಾನಗಳನ್ನು ಕೊಟ್ಟರೆ ಬ್ರಹ್ಮಾಂಡ ದಾನವನ್ನು ಕೊಟ್ಟಾಗ ಭೂದಾನ ಕೊಟ್ಟಷ್ಟೇ ಪುಣ್ಯವನ್ನು ಪಡಿತೇವೆ ಅಂಥೇಳಿ ಅದಕ್ಕಾಗಿ ನಮ್ಮ ಪೂರ್ವಜರು ಈ ರೀತಿ ಕೆಲವು ಸರಳ ದಾನಗಳನ್ನು ತಿಳಿಸ್ಕೊಟ್ರು. ಅದಕ್ಕಾಗಿ ಇವತ್ತು ನಿಮಗೆ ಬ್ರಹ್ಮಾಂಡ ದಾನ ಬಹಳಷ್ಟು ಮಹತ್ವವನ್ನು ಪಡೆದಂಥ ದಾನ ಅಂತಲೇ ಹೇಳ್ತೀನಿ. ಅದಕ್ಕಾಗಿ ಬ್ರಹ್ಮಾಂಡ ದಾನವನ್ನು ಯಾವ ರೀತಿ ಕೊಡಬೇಕು, ಏನೇನು ತಯಾರಿ ಮಾಡಿಕೊಳ್ಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ದಾನವನ್ನು ಪ್ರತಿ ದ್ವಾದಶಿ ಕೊಡಬೇಕು. ಒಂದು ಮುತ್ತೈದೆಯನ್ನು ಕರೆದು ಆಕೆಗೆ ಉಡಿಯನ್ನು ತುಂಬಿ, ನಾ ಹೇಳ್ಕೊಡ್ತೀನಿ ಏನೇನು ಉಡಿ ತುಂಬಬೇಕು ಅಂಥೇಳಿ. ಉಡಿ ತುಂಬಿ ಈ ಬ್ರಹ್ಮಾಂಡ ದಾನವನ್ನು ಆಕೆಗೆ ಕೊಡಬೇಕು. ನಿಮಗೆ ಮುತ್ತೈದೆ ಸಿಗಲೇ ಇಲ್ಲ ಅಂತಂದರೆ ದೇವಸ್ಥಾನಕ್ಕೆ ಕೂಡ ನೀವು ಕೊಡ್ಬೋದು, ಬ್ರಾಹ್ಮಣನಿಗೂ ಕೊಡ್ಬೋದು ಅಥವಾ ದೇವಸ್ಥಾನಕ್ಕೂ ಕೊಡ್ಬೋದು. ಈ ಬ್ರಹ್ಮಾಂಡ ದಾನಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಕೊಬ್ಬರಿ ಗಿಟಕ ಅಂತ ಹೇಳ್ತೀವಿ. ಇದಕ್ಕೆ ಅಂದರೆ ಒಣ ಕೊಬ್ಬರಿ ಇಡಿಯಾಗಿರುವಂಥ ಒಂದು ಗಿಟಕನ್ನು ತೆಗೆದುಕೊಳ್ಬೇಕು. ಈ ರೀತಿ ಒಣ ಕೊಬ್ಬರಿ ಗಿಟಕದಲ್ಲಿ ಇದು ಪೂರ್ಣ ಇರಬೇಕು, ಈ ರೀತಿಯಾಗಿ ಪೂರ್ಣ ಇರಬೇಕು. ಅಂತಹ ಒಂದು ಕೊಬ್ಬರಿ ಗಿಟಕನ್ನು ತೆಗೆದುಕೊಂಡು ಅದಕ್ಕೆ ಮೇಲ್ಭಾಗ ಏನು ಆ ಚೂಪು ಬಂದಿರ್ತದಲ್ಲ, ಆ ಮೇಲ್ಭಾಗ ಕೆಳಗೆ ಈ ರೀತಿ ಇಡುವಂಥರ ಇರಬೇಕು. ಮೇಲೆ ಚೂಪಾಗಿ ಬಂದಿರುವಂಥ ಭಾಗವನ್ನು ಅದು ಮೇಲ್ಭಾಗ ಬರಬೇಕು. ಇದನ್ನು ಇಡಲಿಕ್ಕೆ ಕೆಳಭಾಗ ಈ ರೀತಿಯಾಗಿ ಬಂದಂತನ್ನು ಇಷ್ಟೇ ಭಾಗವನ್ನು ನಾವೀಗ ಮೇಲಿನ ಇಷ್ಟೇ ಭಾಗ ಕತ್ತರಿಸ್ಕೊಳ್ಬೇಕು. ಅದನ್ನು ಇನ್ನೊಂದು ತುದಿ ಏನಿರ್ತದಲ್ಲ ಕತ್ತರಿಸಿದ ಭಾಗವನ್ನು ಕೂಡ ನಾವು ಇಟ್ಕೊಳ್ಬೇಕಾಗ್ತದೆ. ಈ ರೀತಿ ಈಗ ನಾವು ಈ ಒಂದು ಅದಕ್ಕೆ ಒಂದು ಕೃಷ್ಣ ದೇವರು ಬೇಕಾಗ್ತದೆ. ನೀವು ಬೆಳ್ಳಿ ಕೃಷ್ಣನ ಇಟ್ಕೊಳ್ಬೋದು ಅಥವಾ ಕಂಚು, ಹಿತ್ತಾಳಿ, ತಾಮ್ರ ಯಾವುದೇ ಇರಲಿ ಒಂದು ಕೃಷ್ಣನ ವಿಗ್ರಹ ಬೇಕಾಗ್ತದೆ. ಆ ಕೃಷ್ಣನ ವಿಗ್ರಹವನ್ನು ಅದರೊಳಗೆ ಇಟ್ಕೊಡ್ಬೇಕಾಗ್ತದೆ. ಅದನ್ನ ಹೆಂಗೆ ಹೊಡಿಬೇಕು ಅಂತ ತೋರಿಸ್ತೀನಿ. ಆ ಕೊಬ್ಬರಿ ಗಿಟಕ್ಕೊಳಗೆ ಫುಲ್ ಅಕ್ಕಿ ತುಂಬಬೇಕು. ಅಂದರೆ ಅದರ ಪೂರ್ಣ ಅಕ್ಕಿಯನ್ನು ತುಂಬಿ ಆ ಕೃಷ್ಣ ದೇವರನ್ನು ಅದರೊಳಗೆ ಇಡಬೇಕು. ಅದು ಪೂರ್ಣ ಒಳಗಡೆ ಹೋಗಬೇಕು. ಆ ರೀತಿಯಾಗಿ ಒತ್ತಿ ಒಳಗಡೆ ಸೇರಿಸಬೇಕು. ಸೇರಿಸಿ ಆ ಉಳಿದ ಭಾಗ ಏನಿರ್ತದಲ್ಲ, ಅಂದರೆ ಕೊಬ್ಬರಿ ಗಿಟಕನ್ನು ನಾವು ಕತ್ತರಿಸಿರ್ತೇವಲ್ಲ, ಆ ಭಾಗವನ್ನು ನಾವೀಗ ಮೇಲ್ಗಡೆ ಸರಿಯಾಗಿ ಈ ರೀತಿ ಜೋಡಿಸ್ಬೇಕು. ಈ ಕೊಬ್ಬರಿ ಗಿಟಕನ್ನು ಈ ರೀತಿ ಸರಿಯಾಗಿ ಅದು ಯಾವ ಭಾಗದಿಂದ ಸರಿಯಾಗಿ ಕತ್ತರಿಸ್ತೋ ಆ ರೀತಿ ಕತ್ತರಿಸಿದ ಭಾಗವನ್ನು ಜೋಡಿಸ್ಕೊಂಡು ಅದಕ್ಕೆ ಹಸಿ ದಾರವನ್ನು ಸುತ್ತಬೇಕು. ಅಕ್ಷಾಂಶ ರೇಖಾಂಶ ಅಂಥೇಳಿ ಅದಕ್ಕೆ ಆ ದಾರವನ್ನು ಸರಿಯಾಗಿ ಸುತ್ತಬೇಕು.
ಸುತ್ತಿ ರಂಗವಲ್ಲಿಯನ್ನು ಈ ರೀತಿ ರಂಗವಲ್ಲಿಯನ್ನು ಹಾಕಿ ಒಂದು ತಟ್ಟೆಯಲ್ಲಿ ಅದನ್ನಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲ ಏರಿಸಬೇಕು. ಪೂಜೆ ಯಾ ನಿಮಗೆ ಹೇಳಿಕೊಟ್ಟೆ ಕೊಟ್ಟಿರ್ತೀನಿ ನಾನು ಪ್ರತಿ ಸಲ, ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿ ಗೆಜ್ಜೆ ವಸ್ತ್ರ ಹೂ ಎಲ್ಲ ಏರಿಸಿ ಧೂಪ ದೀಪ ಮಾಡಿ ಒಂದು ಮುತ್ತೈದೆಯನ್ನು ಕರೆದು ತೆಂಗಿನಕಾಯಿ, ಅಕ್ಕಿ, ಆಮೇಲೆ ಒಂದು ಕಣ ಹಾಕಬೇಕು. ಜೊತೆಗೆ ತಾಂಬೂಲ, ದಕ್ಷಿಣೆ, ಒಂದು ಹಣ್ಣಿದ್ದರೆ ಮನೆಯೊಳಗೆ ಹಣ್ಣನ್ನು ಇಟ್ಕೊಳ್ರಿ, ತೆಂಗಿನಕಾಯಿ ಇಟ್ಕೊಳ್ಬೇಕು. ಇದನ್ನು ಅಕ್ಕಿಗೆ ಅರಿಶಿನ ಕುಂಕುಮ ಕೊಟ್ಟು ಈ ರೀತಿ ಒಂದು ಕಣ ಮತ್ತು ಕಾಯಿ ಯಥಾ ದಕ್ಷಿಣೆ ಯಥಾ ಪ್ರಕಾರ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ದಕ್ಷಿಣೆಯನ್ನು ಕೊಟ್ಟು ಒಂದು ಹಣ್ಣನ್ನು ಇಟ್ಟು ಆಕೆಗೆ ಉಡಿ ತುಂಬಬೇಕು. ಪ್ರತಿ ದ್ವಾದಶಿ ಈ ರೀತಿ ಮಾಡಬೇಕು. ಈ ರೀತಿ ನೀವು ಪ್ರತಿ ದ್ವಾದಶಿ ಏಕಾದಶಿ ದಿವಸ ಇಟ್ಟು ಪೂಜೆಯನ್ನು ಮಾಡಿ ಪ್ರತಿ ದ್ವಾದಶಿ ದಿವಸ ನೀವು ಮುತ್ತೈದೆಯನ್ನು ಊಟ ಮಾಡೋಕ್ಕಿಂತ ಮುಂಚೆ ಮುತ್ತೈದೆಗೆ ಕರೆದು ಕೊಡಬೇಕು. ಇದೊಂದು ಬಹಳಷ್ಟು ಮಹತ್ವದ ದಾನ ಅಂತ ಹೇಳ್ತೀವಿ. ನಂತರ ನೀವು ಬೇಕು ಅಂದರೆ ಭೂವರಾಹಸ್ವಾಮಿ ಸುಳಾದಿ ಕೂಡ ನೀವು ಹೇಳ್ಬೋದು, ಅಥವಾ ಭೂವರಾಹಸ್ವಾಮಿ ಸ್ತೋತ್ರ ಹೇಳೋದ್ರಿಂದ ನಿಮಗೆ ಮನೆ ಅನುಕೂಲ ಆಗ್ತದೆ. ಸ್ವಂತ ಮನೆ ಇಲ್ದವರು ಮನೆಯನ್ನು ಅನುಕೂಲ ಮಾಡಿಕೊಡ್ತಾನೆ ಭಗವಂತ. ಯಾಕಂದರೆ ಭಗವಂತನಲ್ಲಿ ಬ್ರಹ್ಮಾಂಡ ಅಡುಗೆದಂತ ಹೇಳ್ತೀವಿ. ಅಂತಹ ಬ್ರಹ್ಮಾಂಡ ದಾನದಿಂದ ಸಂತುಷ್ಟನಾದಂಥ ಭಗವಂತ ಸ್ವಂತ ಸೂರು ಕೂಡ ನಿಮಗೆ ಅನುಕೂಲ ಮಾಡಿಕೊಡ್ತಾನೆ. ಯಾರು ಮನೆ ಇಲ್ಲ ಕಷ್ಟಪಡ್ತಾ ಇದ್ದೀರಿ, ಈ ಒಂದು ಚಾತುರ್ಮಾಸದಲ್ಲಿ ಮಾಡಿ ನೋಡ್ರಿ. ಈ ರೀತಿಯಾಗಿ ಸರಳ ತಿಳಿಸ್ಕೊಟ್ಟೇನಿ. ಪ್ರತಿ ದ್ವಾದಶಿ ಮಾಡಿರಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.